ಇವತ್ತು ನಾನು ಕೂಡ ಒಂದು ಫ್ಯಾಕ್ಟ್ರಿಯನ್ನು ಹಾಕಬೇಕೆಂದು ಅಂದುಕೊಂಡಿದ್ದೇನೆ. ಅದಕ್ಕಾಗಿ ರೈತನ ಮಗ ಬಿಲಿಯನೇರ್ ಆಗಬೇಕೆಂದು ನನ್ನ ಕನಸಿದೆ. ಅದಕ್ಕಾಗಿ ನಾನು ಕೂಡ ಒಂದು ನನ್ನದೇ ಆದಂಥ ಒಂದು ಸ್ವಂತ ಬ್ರ್ಯಾಂಡನ್ನು ಸೃಷ್ಟಿ ಮಾಡಬೇಕು ಅಂದುಕೊಂಡಿದ್ದೇನೆ. ಅದಕ್ಕಾಗಿ ನಾವು ಕೂಡ ಒಳ್ಳೆಯ ರೀತಿಯಿಂದ ಒಳ್ಳೆಯ ರೀತಿಯಿಂದ ಬಿಸ್ನೆಸ್ಸನ್ನು ಮಾಡಬೇಕೆಂದು ಇವತ್ತು ನಾವು ಅಂದುಕೊಂಡಿದ್ದೇನೆ. ಇದೇ ಜಾಗದಲ್ಲಿ ನಾನು ಕೂಡ ಒಂದು ಫಸ್ಟ್ ಇವತ್ತಿನಿಂದ ಶುರು ಮಾಡುತ್ತಿದ್ದೇನೆ. ಅದಕ್ಕಾಗಿ ಎಲ್ಲ ನಮ್ಮ ಜನತೆಯ ಆಶೀರ್ವಾದ ಹಾಗೂ ನಮ್ಮ ಭೂಮಿ ತಾಯಿಯ ಆಶೀರ್ವಾದ ಇದ್ದರೆ ನಾವು ಕೂಡ ಮುಂದೆ ಬರುತ್ತೇವೆ. ತಿನ್ನಲೆ ಮುದ್ದೆ, ಮಾಡಲೆ ನಿದ್ದೆ, ಉಗಿಯಲೆ ಲದ್ದಿ, ಜೀವನದಲ್ಲಿ ಇಷ್ಟೇ ಆಗಬಾರದು. ಅದಕ್ಕಾಗಿ ನಾವು ಕೂಡ ಒಂದೇನಾರ ಸಾಧನೆಯನ್ನು ಮಾಡಿದಾಗ ಜನರು ನಮಗೆ ಒಳ್ಳೆಯ ಪ್ರತಿಫಲ ಕೊಡುತ್ತಾರೆ. ಹಾಗೆಯೇ ನಾವು ಕೂಡ ಎತ್ತರಕ್ಕೆ ಬೆಳೆಯುತ್ತೇವೆ. ಮತ್ತೊಬ್ಬರ ಹಣದಿಂದ ಬದುಕಲು ಬಾರದು. ನಾವು ಒಂದೇ ರೂಪಾಯಿ ಆದರೂ ಕೂಡ ಕಷ್ಟದಿಂದ ದುಡಿದು ಬದುಕಿದರೆ ನೀನು ಯಾವತ್ತಿಗೂ ಬಿಲಿಯನೇರ್ ಆಗುತ್ತಿ. ರೈತನವ ನನ್ನ ಕನಸು ಬಿಲಿಯನೇರ್, ರೈತನ ಮಗ ಬಿಲಿಯನೇರ್ ಆಗಬೇಕೆಂದು ನನ್ನ ಕನಸು ಇದೆ. ಜೈ ಹಿಂದ್, ಜೈ ಕರ್ನಾಟಕ.